ಕನ್ನಡ ಸಿನಿಮಾ ರಂಗದಿಂದ ಇದೊಂದು ದೊಡ್ಡ ಮಟ್ಟಿಗೆ ಆಘಾತ ಅಂತಲೇ ಹೇಳ್ಬೋದು. ಹೌದು, ಕನ್ನಡದ ಖ್ಯಾತ ನಾಯಕಿ ನಟಿಯಾಗಿರುವಂಥ ರಕ್ಷಿತಾ ಅವರು ಏನಿಲ್ಲ ಅಂತ ಹೇಳಲಾಗ್ತಿದೆ. ನಿಜಕ್ಕೂ ಏನಾಗಿದೆ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕ್ರೇಜಿ ಕ್ವೀನ್ ಅಂತಲೇ ಹೆಸರು ತೆಗೆದುಕೊಂಡಿರುವಂಥ ಹಾಗೂ ದರ್ಶನ್ ಅವರ ಜೊತೆ ಅದ್ಭುತವಾಗಿ ಸ ಅಭಿನಯ ಮಾಡಿದಂಥ ನಟಿ ರಕ್ಷಿತಾ ಅವರು ಇನ್ನಿಲ್ಲ ಅನ್ನೋದು ಆಘಾತಕಾರಿ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ರಕ್ಷಿತಾ ಅವರು ಕನ್ನಡ ಚಿತ್ರರಂಗದಿಂದ ಸುಮಾರು ನೂರು ನೂರೈವತ್ತು ಸಿನಿಮಾಗಳನ್ನು ಕೂಡ ಮಾಡಿದ್ರು. ಕೇವಲ ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಮಲಯಾಳಮಲ್ಲೆಲ್ಲ ಅಭಿನಯಿಸಿದರು. ಇಂಥ ಅದ್ಭುತವಾದ ನಟಿ ಇನ್ನಿಲ್ಲ ಅನ್ನೋದು ಆಘಾತಕಾರಿ ಸುದ್ದಿ. ಹೌದು ಸ್ನೇಹಿತರೆ, ಸದ್ಯ ನೀವು ಗಮನಿಸಬಹುದು, ನಟಿ ರಕ್ಷಿತಾ ಅವರು ಎರಡು ಸಾವಿರದ ಒಂಬತ್ತರಲ್ಲಿ ತಾಯಿಯ ಮಡಿಲು ಎಂಬ ಸಿನಿಮಾವನ್ನು ಮಾಡಿದ್ದು ಬಿಟ್ಟರೆ ಶಿವರಾಜ್ ಕುಮಾರ್ ಅವರ ಜೊತೆ ಯಾವ ಸಿನಿಮಾಗಳಿಗೂ ಕಾಣಿಸ್ಕೊಳ್ಳಿಲ್ಲ. ಬರೋಬ್ಬರಿ ಹದಿನೆಂಟು ವರ್ಷಗಳೇ ಕಳೆದೋಯ್ತು. ತಮ್ಮ ದೇಹದಲ್ಲಾದಂಥ ಸಾಕಷ್ಟು ಬದಲಾವಣೆಗಳು ಮತ್ತು ಸಿಕ್ಕಾಪಟ್ಟೆ ದಪ್ಪ ಆದಂಥ ಪರಿಣಾಮವಾಗಿ ಹೀರೋಯಿನ್ ಆಗಿ ಚಾನ್ಸ್ ಹೋಗ್ಬಿಡ್ತು. ಇದೆಲ್ಲ ಆದ ಪರಿಣಾಮವಾಗಿ ನಟಿ ರಕ್ಷಿತಾ ಅವರು ಚಿತ್ರರಂಗದಿಂದ ದೂರನೇ ಉಳಿದರು ಅಂತ ಹೇಳ್ಬೋದು. ಸದ್ಯ ಪ್ರೇಮ್ ಅವರು ಮಾತ್ರ ಕೆಲವೊಂದು ಸಿನಿಮಾಗಳಲ್ಲಿ ನಿರ್ದೇಶನವನ್ನು ಕೂಡ ಮಾಡ್ಕೊಂಡು ಬಂದರು. ತಾಯಿಯ ಮಡಿಲು ಸಿನಿಮಾ ಆದ ನಂತರ ಎಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ. ಆದರೆ ಅವರು ಸಿನಿಮಾದಲ್ಲಿ ಅಭಿನಯಿಸ್ತಾರೆ, ಬ ಮುಂದೆ ಬರ್ಬೋದು ಅಂತಲೂ ಕೂಡ ಕಾಯ್ತಿದ್ರು. ಈಗ ರಿಯಾಲಿಟಿ ಶೋಗಳಲ್ಲಿ ಅಲ್ಲೊಮ್ಮೆ ಇಲ್ಲೊಮ್ಮೆ ಕಾಣಿಸ್ಕೊಳ್ಳೋದು ಬಿಟ್ಟರೆ ಸಿನಿಮಾ ರಂಗದಲ್ಲಿ ಸಂಪೂರ್ಣವಾಗಿ.